ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಸಾವಿರದ ಎಂಟು ಬಾರಿ ಓಂ ನಮಃ ಶಿವಾಯ ಎಂದರೆ ಜೀವನ ಸುಗಮವಾಗಿರುತ್ತೆ ಮತ್ತು ಅದರಿಂದ ಆಗುವ ಪ್ರಯೋಜನವೇನು ನಮ್ಮ ಜೀವನದಲ್ಲಿ ಅನ್ನೋದರ ಬಗ್ಗೆ ಹೇಳ್ತೇನೆ. ಹಾಗೆ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಆದಷ್ಟು ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ವಿಧವಾದಂಥ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತೇನೆ. ಹಾಗೆಯೇ ನಿಮ್ಮ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಬೋದು. ರಾಶಿ ನಕ್ಷ ನಕ್ಷತ್ರದ ಜೊತೆಗೆ ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸ್ಬೋದು. ಹಾಗೆಯೇ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ಅಂಥವ್ರು ಕೂಡ ಪ್ರಶ್ನೆಯನ್ನು ಕೇಳ್ಬೋದು, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಹಾಗೆಯೇ ಡೀಟೇಲ್ ಆಗಿ ಸಮಸ್ಯೆನ ಮಾತ್ರ ಬರೆದು ಕಳುಹಿಸಿ. ಶಿವಮಂತ್ರಗಳಲ್ಲಿ ಓಂ ನಮಃ ಶಿವಾಯ ಮಂತ್ರ ಅತ್ಯಂತ ಪರಿಣಾಮಕಾರಿ ಮಂತ್ರಗಳಲ್ಲಿ ಒಂದು. ಈ ಮೂರು ಪದದ ಶಿವಮಂತ್ರ ಎಂಥ ಒಂದು ಎಂತಹುದೇ ವ್ಯಕ್ತಿಯ ಜೀವನವನ್ನಾದರೂ ಸುಗಮಗೊಳಿಸುತ್ತೆ. ಸಾವಿರದ ಎಂಟು ಬಾರಿ ಓಂ ನಮಃ ಶಿವಾಯ ಪಠಿಸಿದರೆ ಏನಾಗುತ್ತೆ, ಅದರಿಂದ ಆಗುವ ಪ್ರಯೋಜನ? ಮಂತ್ರಗಳನ್ನು ಬಳಸಿಕೊಂಡು ನೀವು ನಿಮ್ಮ ಜೀವನವನ್ನು ಉಜ್ವಲಗೊಳಿಸಿಕೊಳ್ಳಬಹುದು. ಮಂತ್ರಗಳು ಉತ್ತಮ ಜೀವ ದೃಢೀಕರಣ ಶಕ್ತಿಯ ಸಾರ್ವತ್ರಿಕ ಮೂಲ. ಅವುಗಳನ್ನು ಪಠಿಸುವ, ಕೇಳುವ ಮೂಲಕ ಪ್ರಯೋಜನ ಕೂಡ ಸಿಗುವಂಥದ್ದು. ಎಲ್ಲ ಮಂತ್ರಗಳಲ್ಲಿ ಓಂ ನಮಃ ಶಿವಾಯ ಎಂಬುದು ಅತ್ಯಂತ ಪ್ರಬಲ ಮಂತ್ರ. ಈ ಮಂತ್ರವನ್ನು ಪಠಿಸುವುದರಿಂದ ಗಾಳಿಯನ್ನು ಶುದ್ಧೀಕರಿಸಲು ಮತ್ತು ನಿಮ್ಮ ವ್ಯವಸ್ಥೆಯಲ್ಲಿ ಶಕ್ತಿಯನ್ನು ಬಲಪಡಿ ಬಲಗೊಳಿಸಲು ಸಹಾಯ ಮಾಡುವಂಥದ್ದು. ಈ ಮಂತ್ರವನ್ನು ಜನರು ಲೆಕ್ಕವಿಲ್ಲದಷ್ಟು ವರ್ಷಗಳಿಂದ ಪಠಿಸ್ತಾ ಇದ್ದಾರೆ. ಸಾವಿರದ ಎಂಟು ಬಾರಿ ಓಂ ನಮಃ ಶಿವಾಯ ಎಂದರೆ ಯಾವೆಲ್ಲ ಪ್ರಯೋಜನಗಳು ಇವೆ? ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು, ಎಷ್ಟು ಬೇಕಾದರೂ ಪಠಿಸಬಹುದು. ಕನಿಷ್ಠ ನೂರ ಎಂಟು ಬಾರಿ. ಆನಂತರ ನೀವು ಜಾಸ್ತಿ ಜಾಸ್ತಿ ಅಂದರೆ ಸಾವಿರದ ಎಂಟು, ಹತ್ತು ಸಾವಿರದ ಎಂಟು ಹತ್ತಿರ ಮೇಲೆ ಮೇಲೆ ಹೋದರೂ ಕೂಡ, ಅಂದರೆ ಎಷ್ಟು ಪಠಿಸಿದರೂ ಕೂಡ ನಿಮಗೆ ತುಂಬಾ ಇದರಿಂದ ಒಳ್ಳೆಯದಾಗುವಂಥದ್ದು. ನಾನು ಯಾವತ್ತೂ ಹೇಳ್ತೇನೆ, ಶನಿ ಪ್ರಭಾವ, ಶನಿ ದಶೆ ಇದ್ದಾಗಲೂ ಈ ಒಂದು ಮಂತ್ರವನ್ನು ಜಪಿಸೋದು ತುಂಬ ಒಳ್ಳೆಯದು ಅಂತ. ಧನಾತ್ಮಕ ಆಕರ್ಷಣೆ, ಓಂ ನಮಃ ಶಿವಾಯದಿಂದ ಧನಾತ್ಮಕ ಶಕ್ತಿ ತುಂಬಿ ಕೆಟ್ಟ ಶಕ್ತಿ ಅಥವಾ ನಕಾರಾತ್ಮಕ ಶಕ್ತಿ ನಿಮ್ಮಿಂದ ನಿವಾರಣೆಯಾಗುತ್ತೆ. ಹೆಚ್ಚುವರಿಯಾಗಿ ಇದು ನಿಮ್ಮ ಎಲ್ಲ ರೀತಿಯ ಒತ್ತಡವನ್ನು ನಿವಾರಿಸುತ್ತೆ ಮತ್ತು ವಿಶ್ರಾಂತಿಯನ್ನು ಉತ್ತೇಜಿಸುತ್ತೆ. ಯಾವತ್ತೂ ಮಂತ್ರ ಹೇಳುವಾಗ ಖಾಲಿ ನೆಲದಲ್ಲಿ ಕೂತ್ಕೊಂಡು ಮಂತ್ರ ಹೇಳಬೇಡಿ. ಒಂದು ಮರದ ಮಣೆ ಇರುತ್ತಲ್ವ, ಅದರ ಮೇಲೆ ಇಲ್ಲಾಂದರೆ ಒಂದು ಏನಾದರೂ ಒಂದು ಕೂತ್ಕೊಳ್ಳುವಲ್ಲಿ ಏನಾದರೂ ಹಾಕಿ, ಒಂದು ದಪ್ಪ ಬಟ್ಟೆನಾದರೂ ಹಾಕಿ ಕೂತ್ಕೋಬೇಕು. ಖಾಲಿ ನೆಲದಲ್ಲಿ ಮಂತ್ರವನ್ನು ಪಠಿಸಬಾರದು. ಇಂದ್ರಿಯ ನಿಯಂತ್ರಣ, ಓಂ ನಮಃ ಶಿವಾಯ ಎಂದು ಪಠಿಸುವ ಮೂಲಕ ನಿಮ್ಮ ಇಂದ್ರಿಯಗಳ ಜವಾಬ್ದಾರಿಯನ್ನು ಕೂಡ ನೀವು ತೆಗೆದುಕೊಳ್ಳಬಹುದು. ಇದು ನಿಮಗೆ ಇಂದ್ರಿಯ ನಿಯಂತ್ರಣವನ್ನು ಮಾಡಿಕೊಳ್ಳಲು ಸಹಕಾರಿಯಾಗಿರುತ್ತೆ. ಅಂತಿಮವಾಗಿ ಇದು ನಿಮ್ಮ ಆಲೋಚನೆಗಳನ್ನು ನಿಯಂತ್ರಿಸಲು ಕೂಡ ನಿಮಗೆ ಸಹಾಯ ಮಾಡುತ್ತೆ. ಹಾಗೆಯೇ ಜೀವನದ ಉದ್ದೇಶವನ್ನು ಅರ್ಥಕೊಳ್ಳಲು ನೀವು ಓಂ ನಮಃ ಶಿವಾಯ ಪಠಿಸಿದಾಗ ನಿಮ್ಮ ಜೀವನದಲ್ಲಿ ಉದ್ದೇಶ, ನಿರ್ದೇಶನದ ಭಾವನೆಯನ್ನು ಕೂಡ ಪಡೆಯುವಂಥದ್ದು. ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕೆನ್ನುವ ಮನೋಭಾವವನ್ನು ಬೆಳೆಸಿಕೊಳ್ಳುವಂಥದ್ದು. ಜೀವನದ ಗುರಿ ಸಾಧನೆಗೆ ಈ ಮಂತ್ರದ ಪಠನೆ ಸಹಕಾರಿಯಾಗಿರುತ್ತೆ. ಖಂಡಿತವಾಗ್ಲೂ ಹೌದು, ನೂರಕ್ಕೆ ನೂರು ನಿಜ. ಅದಕ್ಕೆ ನಾನೇ ಉದಾಹರಣೆ. ಖಂಡಿತವಾಗ್ಲೂ ಅಷ್ಟು ಶಕ್ತಿ ಇದೆ ಈ ಒಂದು ಮಂತ್ರಕ್ಕೆ. ಗ್ರಹ ದೋಷ ನಿವಾರಣೆ, ಗ್ರಹ ಮಂಡಲದಲ್ಲಿ ಇಪ್ಪತ್ತೇಳು ನಕ್ಷತ್ರ ಪುಂಜ, ಒಂಬತ್ತು ಗ್ರಹ.
ಓಂ ನಮಃ ಶಿವಾಯ ಪಠಣ ದುಷ್ಟಗ್ರಹಗಳ ಋಣಾತ್ಮಕ ಪರಿಣಾಮಗಳನ್ನು ಸ್ವಲ್ಪ ಮಟ್ಟಿಗೆ ಪ್ರತಿರೋಧಿಸಬಹುದು. ಏಕೆಂದರೆ ಓಂ ತತ್ವವು ಆಡಳಿತ ಶಕ್ತಿ, ಗ್ರಹಗಳನ್ನು ಆಳುವಂಥದ್ದು. ಶಿವನ ಈ ನಾಮಸ್ಮರಣೆ ನಿಮ್ಮ ಜಾತಕದಲ್ಲಿನ ಗ್ರಹ ದೋಷಗಳನ್ನು ಕೂಡ ನಿವಾರಿಸುತ್ತೆ. ಗ್ರಹಗಳು ನಿಮ್ಮ ಜೀವನದ ಮೇಲೆ ಶುಭ ಪರಿಣಾಮ ಬೀರುವಂತೆ ಮಾಡುತ್ತೆ. ಏನಾದರೂ ಗ್ರಹಗಳಿಂದ ದೋಷ ಇದೆ ನಿಮ್ಮ ಜಾತಕದಲ್ಲಿ, ಅದನ್ನು ದೂರ ಮಾಡುತ್ತೆ. ಒಂದು ಒಳ್ಳೆಯ ಒಂದು ಏನು ಪರಿಣಾಮ ಬೀರುವಂತೆ ಮಾಡುತ್ತೆ. ಹಾಗೆಯೇ ಮಾನಸಿಕ ಶಾಂತಿ ಸಿಗುವುದು ಈ ಒಂದು ಇದನ್ನು ಪಠನೆ ಮಾಡಿದರೆ. ಭಕ್ತಿಯಿಂದ ಮಾಡಬೇಕು, ನಿಷ್ಠೆಯಿಂದ ಮಾಡಬೇಕು, ನಂಬಿಕೆಯಿಂದ ಮಾಡಬೇಕು, ಪ್ರಾಮಾಣಿಕತೆಯಿಂದ ಮಾಡಿದರೆ ಯಾವ ಮಂತ್ರ ಕೂಡ ಅದರ ಒಂದು ಶಕ್ತಿ ಏನಿರುತ್ತೆ ಅದು ಖಂಡಿತ ನಮ್ಮ ಜೀವನದಲ್ಲಿ ಸಕಾರಾತ್ಮಕ ಪರಿಣಾಮ ಬೀರುತ್ತೆ. ನಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಈ ಒಂದು ಅದ್ಭುತ ಮಂತ್ರವನ್ನು ನೀವು ಎಷ್ಟು ಸರಿ ಪಠಿಸ್ತೀರೋ ಅಷ್ಟು ಜಪಮಾಲೆಯ ಮೂಲಕ ಪಠಿಸಿದರೆ ಒಳ್ಳೆಯದು. ನಿಯಮಿತವಾಗಿ ಜಪ ಮಾಡುವುದರಿಂದ ಚಂಚಲ ಮನಸ್ಸು ಗಟ್ಟಿ ಮತ್ತು ಪ್ರಶಾಂತವಾಗಲು ಸಹಾಯ ಮಾಡುತ್ತೆ. ಈ ಮಂತ್ರವನ್ನು ಪಠಿಸುವುದರಿಂದ ಭಕ್ತನು ಜೀವನದಲ್ಲಿ ಯಶಸ್ಸನ್ನು ಯಶಸ್ಸು ಮತ್ತು ಬೆಳವಣಿಗೆಗಾಗಿ ಶಿವದೇವರ ಅತ್ಯುತ್ತಮ ಆಶೀರ್ವಾದವನ್ನು ಸಂಗ್ರಹಿಸಲು ಸಹಾಯ ಮಾಡುತ್ತೆ. ಖಂಡಿತವಾಗ್ಲೂ ನಾನು ತುಂಬ ಮಂದಿಗೆ ಹೇಳ್ತೇನೆ, ಏನಾದರೂ ಸಮಸ್ಯೆ ಬಂದರೆ ಅದರಲ್ಲೂ ಕೂಡ ಶನಿ ಪ್ರಭಾವ, ಶನಿ ದೇಶೆ ಅಂತ ಇದ್ದಾಗ ಖಂಡಿತವಾಗ್ಲೂ ಇದನ್ನು ಪಠಿಸಿ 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 ಅಂತ ಹೇಳ್ತೇನೆ. ಕನಿಷ್ಠ ನೂರೆಂಟು ಬಾರಿ ಪಠಿಸಬೇಕು. ಅದೇ ಹಾಗೆ ಸಾವಿರದ ಎಂಟು, ಹಾಗೆ ಮತ್ತು ಸಾವಿರದ ಎಂಟು ಆ ಥರ ಪಠಿಸ್ತಾ ಹೋದರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆ ಅಥವಾ ನಿಮ್ಮ ಜೀವನದ ಸಮಸ್ಯೆಗಳು ಆದಷ್ಟು ಗ್ರಹ ದೋಷಗಳಾಗಿರ್ಬೋದು ಅಥವಾ ಜಾತಕದಲ್ಲಿನ ಒಂದು ಏನೇ ದೋಷಗಳಾಗಿರ್ಬೋದು ಅಥವಾ ಕೆಲಸದಲ್ಲಿನ ಅಥವಾ ಮಾನಸಿಕ ನೆಮ್ಮದಿ ಒತ್ತಡ ಇದ್ದರೆ ಅದೆಲ್ಲ ದೂರವಾಗುವಂಥದ್ದು, ಅದೆಲ್ಲ ಒಂದು ಜೀವನದಲ್ಲಿ ಒಳ್ಳೆಯ ಒಂದು ಪರಿಣಾಮ ಬೀರುವಂಥದ್ದು, ಸಕಾರಾತ್ಮಕತೆ ಬರುವಂಥದ್ದು, ನಮಗೆ ನಮ್ಮ ಮೇಲೆ ಆತ್ಮವಿಶ್ವಾಸ ಹೆಚ್ಚಾಗಲು ಮತ್ತು ನಾವು ಏನೋ ಒಂದು ಮಾಡಬೇಕು ಅಂತ ಗುರಿಯನ್ನು ಇಟ್ಕೊಂಡಿರ್ತೇವೆ, ಏನೋ ಒಂದು ಗೊಂದಲನೂ ಇರುತ್ತೆ. ಅಂಥದ್ರಲ್ಲಿ ಈ ಒಂದು ಮಂತ್ರವನ್ನು ದಿನಾಲು ಪಠಿಸೋದರಿಂದ ಅದು ಕೂಡ ನಮಗೆ ಒಂದು ಆತ್ಮವಿಶ್ವಾಸವನ್ನು ಕೊಟ್ಟು ಆ ಒಂದು ಗುರಿಯನ್ನು ತಲುಪಲು ಸಹಾಯ ಮಾಡುತ್ತೆ.